ಮಂಡ್ಯ : ಸಾಹಿತ್ಯ ಲಯನ್ಸ್ ಸಂಸ್ಥೆ ಹಾಗೂ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕದ ವತಿಯಿಂದ ಗಿಡ ನೆಡುವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಮಂಡ್ಯ ತಾಲೂಕಿನ ಹುಲಿವಾನ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಆಯೋಜಿಸಿದ ಕಾರ್ಯಕ್ರಮವನ್ನು ಜೋನಲ್ ಕಮಿಟಿ ಸದಸ್ಯರಾದ ದೇವರಸೇಗೌಡ ಅವರು ಉದ್ಘಾಟಿಸಿದರು. ಇದೇ ವೇಳೆ ನೂತನ ವರ್ಷದ ಕ್ಯಾಲೆಂಡರ್ ಅನ್ನ ಬಿಡುಗಡೆ ಮಾಡಿದರು. ನಂತರ ಆಸ್ಪತ್ರೆಯ ಆವರಣದಲ್ಲಿ ಸಾಹಿತ್ಯ ಲಯನ್ಸ್ ಅಧ್ಯಕ್ಷರಾದ ಸಿಜೆ ಸುಜಾತ ಕೃಷ್ಣ ಅವರು ಗಿಡ ನೆಟ್ಟು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಕೊಡಿ ಸುಧಾಕರ್ ಕೈ ಬಿಂದಿಗೆ ಕೊಡಿ.
ಬಳಿಕ ಮಾತನಾಡಿದ ಅವರು, ಪ್ರತಿಯೊಬ್ಬರೂ ಸಹ ಗಿಡ ನೆಟ್ಟು ಬೆಳೆಸಬೇಕು. ಇದರಿಂದ ನಮ್ಮ ಆರೋಗ್ಯಕ್ಕೆ ಉತ್ತಮ ಗಾಳಿ ಹಾಗೂ ಪರಿಸರದ ಉಳಿವಿಗಾಗಿ ನಾವೆಲ್ಲರೂ ಗಿಡ ಮರಗಳನ್ನು ಬೆಳೆಸಿ ಒಳ್ಳೆಯ ಪರಿಸರದ ವಾತಾವರಣ ನಿರ್ಮಿಸಬೇಕು ಅಂತ ಕರೆ ಕೊಟ್ಟರು.
ಪರಿಸರ ಆರೋಗ್ಯಕರವಾಗಿ ಮತ್ತು ಪರಿಸರ ಮುಂದಿನ ಜನಾಂಗಕ್ಕೆ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಗಿಡ, ನಾವು ಇವತ್ತು ಏನು ಗಿಡ ನೆಟ್ಟು ಪೋಷಿಸ್ತೀವಿ ಅದು ಮುಂದಿನ ಜನಾಂಗಕ್ಕೆ ಅದು ಅನುಕೂಲಕರವಾಗಿ ಇರಬೇಕು ಅಂತ ಅನ್ನೋ ಉದ್ದೇಶದಿಂದ ಸಸಿ ನೆಡೋ ಕಾರ್ಯಕ್ರಮವನ್ನು ನಮ್ಮ ಲಯನ್ಸು ಎಲ್ಲ ಸಂಸ್ಥೆಗಳು, ನಮ್ಮದು ಸಾಹಿತ್ಯ ಲಯನ್ಸು ಎಲ್ಲ ಸಂಸ್ಥೆಗಳು ಸಹ ಈ ಕಾರ್ಯಕ್ರಮದಲ್ಲಿ ಒಟ್ಟಾಗಿ ದುಡಿತಾ ಇದ್ದೀವಿ, ಕೆಲಸ ಮಾಡ್ತಾ ಇದೀವಿ ಇದೇ ವಿಚಾರವಾಗಿ ಮತ್ತು ಎಲ್ಲ ಸೇವಾ ಕಾರ್ಯಕ್ರಮಗಳನ್ನು ನೆರವೇರಿಸ್ಕೊಳ್ತಾ ಬರ್ತಾ ಇದ್ದೀವಿ.
ಬಳಿಕ ಮಾತನಾಡಿದ ಝೋನಲ್ ಕಮಿಟಿ ಸದಸ್ಯರಾದ ದೇವರಸೇಗೌಡ ಅವರು, ಲಯನ್ಸ್ ಸಂಸ್ಥೆ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರ್ತಾ ಇದೆ. ಗಿಡ ನೆಡುವ ಕಾರ್ಯಕ್ರಮ ಒಳ್ಳೆಯ ಕಾರ್ಯಕ್ರಮ, ಪ್ರತಿಯೊಬ್ಬರೂ ಸಹ ಗಿಡ ನೆಡಬೇಕು. ಹಿಂದೆ ಮರಗಳನ್ನು ಬೆಳೆಸುವ ಪದ್ಧತಿ ಇತ್ತು. ಇಂದಿನ ತಲೆಮಾರಿನಲ್ಲಿ ಮರಗಳನ್ನು ಕಡಿಯುತ್ತಿದ್ದಾರೆ. ಮರಗಳನ್ನು ಬೆಳೆಸುವ ಪದ್ಧತಿ ಕೂಡ ಬದಲಾಗಿದೆ. ಕಮರ್ಷಿಯಲ್ ಮರಗಳನ್ನು ಬೆಳೆಸ್ತಾ ಇದ್ದಾರೆ. ಒಳ್ಳೆಯ ಪರಿಸರಕ್ಕೆ ನಾವು ಪ್ರತಿಯೊಬ್ಬರೂ ಸಹ ಗಿಡ ಮರಗಳನ್ನು ಬೆಳೆಸಬೇಕು ಅಂತ ತಿಳಿಸಿದರು.
ಅದೇ ರೀತಿ ನಮ್ಮ ಎಲ್ಲ ಲಯನ್ಸ್ ಸಂಸ್ಥೆಗಳು ಪ್ರತಿ ಗಿಡ ನೆಡೋ ಕಾರ್ಯಕ್ರಮ ಆಗಿರ್ಬೋದು, ಮತ್ತು ವೈದ್ಯಕೀಯ ತಪಾಸಣಾ ಶಿಬಿರಗಳಿರ್ಬೋದು, ದಂತ ಶಿಬಿರಗಳಿರ್ಬೋದು, ಮತ್ತು ಯಾರಾದರೂ ಬಡ ಮಕ್ಕಳಿದ್ರೆ ಅವ್ರಿಗೆ ಒಂದು ಸಹಾಯ ಹಸ್ತವನ್ನು ಚಾಚ್ತಕ್ಕಂಥದ್ದಿರ್ಬೋದು. ಈ ರೀತಿಯ ಹತ್ತು ಹಲವು ಕಾರ್ಯಕ್ರಮಗಳನ್ನ ನಮ್ಮ ಲಯನ್ಸ್ ಸಂಸ್ಥೆಯವರು ನಡೆಸ್ತಾ ಬಂದಿದ್ದಾರೆ. ಸೊ ಈ ದಿವಸ ಇಲ್ಲಿ ತಾವು ಒಂದು ಉತ್ತಮವಾದ ಕಾರ್ಯವನ್ನು ಅಧ್ಯಕ್ಷರು ಗ್ರಾಮ ಪಂಚಾಯತಿ ಉಲ್ವಾನ ಮತ್ತು ಕೋತರ್ ಮಹಾದೇವ್ ಅವರು, ನಮ್ಮ ಸುಜಾತ ಕೃಷ್ಣನವರು, ಡಾಕ್ಟ್ರು ಮತ್ತು HS Srinivas, Salumara Nagaraju ಎಲ್ಲರೂ ಸೇರಿ ತಾವು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ. ಯಾತಕ್ಕೆ ಪರಿಸರವನ್ನು ಇವತ್ತು ನಾವು ಉಳಿಸ್ಕೊಳ್ಬೇಕು ಅಂತ ಅಂದರೆ, ನೋಡಿ, ಈಗ ಹಿಂದೆ ನಾನು ಹಳ್ಳಿಗಾಡಿನಲ್ಲೇ ಹುಟ್ಟಿ ಹಳ್ಳಿಯಿಂದಲೇ ಬಂದಿರೋದ್ರಿಂದ ಹೇಳ್ತಾ ಇದ್ದೇನೆ. ಇವತ್ತು ಯಾವುದೇ ಊರಿಗೋದ್ರೂ ಮೊದಲೆಲ್ಲ ನಾವು ಒಂದು 40 ವರ್ಷ, 50 ವರ್ಷ, ಒಂದು 100 ವರ್ಷದ ಮರಗಳ ಕಾಣ್ತಾ ಇದ್ದು. ಆದರೆ ಇವತ್ತು ಏನಾಗಿದೆ ಅಂತ ಅಂದರೆ ಒಂದು ಮರ ನೋಡಲಿಕ್ಕೆ ಸಿಗ್ತಾ ಇಲ್ಲ ನಮಗೆ. ಒಂದೇ ಒಂದು ಮರ, ಆಲದ ಮರ ಇರ್ಬೋದು, ಇಪ್ಪೆ ಮರ ಇರ್ಬೋದು, ಬಸರಿ ಮರ ಇರ್ಬೋದು. ಸೊ ಈ ರೀತಿ ಮರಗಳೆಲ್ಲವನ್ನು ಏನು ಮಾಡಿದ್ದೀವಿ ನಾವು ಅಂತಂದರೆ, ಯಾವುದೋ ಒಂದು ಸಣ್ಣ ದುಡ್ಡನ್ನ ಆಸೆಗೆ ನಾವು ಮಾರ್ಕೊಂಡು ಈ ಪರಿಸರವನ್ನು ಹಾಳು ಮಾಡ್ತಾಯಿದ್ದೇವೆ.
ಕಾರ್ಯಕ್ರಮದಲ್ಲಿ ಹುಲಿವಾನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಸ್ ಪ್ರೇಮ, ಕಸಿವೆ ರಾಜ್ಯಾಧ್ಯಕ್ಷ ಪೋತೇರ ಮಹದೇವು, ಡಾಕ್ಟರ್ ಕೆಎಸ್ ಶಿವಪ್ರಸಾದ್, ಪರಿಸರ ಪ್ರೇಮಿ ಸಾಲುಮರದ ನಾಗರಾಜು, ಉಮಾ, ಕೃಷ್ಣೇಗೌಡ, ಪಿಡಿಒ ಚಂದ್ರು, ಪ್ರಮೀಳಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.